Majja Kannada ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಾನು ಭಾರತಿ ಜಾವಳ್ಳಿ. ವೀಕ್ಷಕರೇ, ಎಂದಿನಂತೆ ಇವತ್ತು ಕೂಡ ನನ್ನ ಜೊತೆ ವಿಶೇಷ ಅತಿಥಿ ಜಾಯ್ನ್ ಆಗ್ತಾ ಇದ್ದಾರೆ. ಇವರು Kannada Media ರಾಜು ಹಾಗೆ ಫಸ್ಟ್ ರ್ಯಾಂಕ್ ರಾಜು ಸಿನಿಮಾ ಖ್ಯಾತಿಯ ನಿರ್ದೇಶಕ ನರೇಶ್ ಕುಮಾರ್ ಅವರು. ಅವರು ಕಾರ್ಯಕ್ರಮದಲ್ಲಿ ನನ್ನ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ಅವರ ಸಿನಿಮಾ ಜರ್ನಿ ಹಾಗೆ ಹೊಸ ಸಿನಿಮಾ ಯಾವ್ದು ನಡೀತಾ ಇದೆ, ಇದೆಲ್ಲದ್ರ ಬಗ್ಗೆ ಅವ್ರ ಜೊತೆ ಮಾತನಾಡೋಣ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹೇಗಿದ್ದೀರಾ ಸರ್?
ಚೆನ್ನಾಗಿದೆ, ನೀವು?
Sir fine sir. South Indian hero ಆದಮೇಲೆ ಏನು ಮಾಡ್ತಾ ಇದ್ದೀರಾ? ಸಿನಿಮಾ ಕೆಲಸಗಳು ನಡೀತಿದೆ?
ಸೌತ್ ಇಂಡಿಯನ್ ಹೀರೋ ಸಿನಿಮಾ ಆದಮೇಲೆ ಒಂದಷ್ಟು ಸ್ಕ್ರಿಪ್ಟ್ಸ್ ಮಾಡ್ತಿದ್ದೀವಿ. ಯಾಕೆಂದರೆ ಇವಾಗ ಮುಂಚಿನ ಥರ ನಾವು ಸ್ಕ್ರಿಪ್ಟ್ಸ್ ವರ್ಕ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಜನ ಎಲ್ಲ ಬೇರೆ ಥರ ಇವಾಗ ಎಕ್ಸ್ಪೆಕ್ಟ್ ಮಾಡ್ತಾರೆ ಸಿನಿಮಾ ಅಂದರೆ. ಸೊ OTTs ಎಲ್ಲ ಬಂದಮೇಲೆ ಎರಡು ಥರ ಸಿನಿಮಾ ಆಗಿದೆ ಇವಾಗ. ಒಂದು ಥಿಯೇಟ್ರಿಕಲ್ ಸಿನಿಮಾ, ಇನ್ನೊಂದು OTT cinema. Theatrical cinema ಅಂದರೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಕೊಡೋಂಥ ಸಬ್ಜೆಕ್ಟ್ಸು. OTT cinema ಅಂದರೆ ಒಳ್ಳೆ ಕಂಟೆಂಟ್ಸ್, ಗ್ರಿಪ್ಪಿಂಗ್ ಆಗಿರೋಂಥ ಕಂಟೆಂಟ್ಸು. ಥಿಯೇಟ್ರಿಕಲ್ ಸಿನಿಮಾ ಅಂದರೆ ಸಾಂಗ್ಸು, ಡ್ಯಾನ್ಸು ಅಥವಾ ಏನಾದ್ರು ಸಿನಿಮ್ಯಾಟಿಕ್ ಎಲಿಮೆಂಟ್ಸ್ ಇರೋ ಥರ ಎಕ್ಸ್ಪೆಕ್ಟ್ ಮಾಡ್ತಾರೆ. OTTಲಿ ನಾವು ಸಾಂಗ್ಸು, ಡ್ಯಾನ್ಸ್ ಮಾಡೋಕ್ಕಾಗಲ್ಲ, ಫೈಟ್ಸ್ ಅಷ್ಟಕ್ಕಷ್ಟೇ ಇರುತ್ತೆ. ಸೊ ಎರಡೂ ಥರ ಸ್ಕ್ರಿಪ್ಟ್ಸ್ಗಳನ್ನ ರೆಡಿ ಮಾಡಿಕೊಂಡು ಫರ್ದರ್ ನಮ್ಮದೇ ಒಂದು ಪ್ರೊಡಕ್ಷನಲ್ಲಿ ಹೇಗೆ ಸೌತ್ ಇಂಡಿಯನ್ ಹೀರೋ ಆಯ್ತಲ್ಲ, ಆ ರೀತಿ ಬೇರೆ ಬೇರೆ ಸಿನಿಮಾಸ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸದ್ಯದಲ್ಲೇ ಒಂದು ಅನೌನ್ಸ್ ಮಾಡಬೇಕು ಅಂತ ಇದ್ದೀವಿ.
ಇವಾಗ ಏನಾದರೂ ನೀವೇ ಡಿರೆಕ್ಟ್ ಮಾಡ್ತಿದ್ದೀರಾ ಅದ್ರ ಮುಖಾಂತರ ಅಥವಾ ಬೇರೆ ಹೊಸಬ್ರನ್ನ ತರಬೇಕು ಅಂತ ಏನು ಪ್ಲ್ಯಾನ್ ನಡೀತಿದೆ ಸರ್?
ಅದು ಕತೆಗಳ ಮೇಲೆ ಡಿಪೆಂಡ್. ನಾವು ಯಾವ ಕತೆ ಚೂಸ್ ಮಾಡ್ತೀವಿ, ಆ ಕತೆ ಯಾರು ಬರೆದಿರ್ತಾರೆ. ಇವಾಗ ನಮ್ಮ ಟೀಮಲ್ಲಿ ಒಂದಷ್ಟು ಜನ ಡೈರೆಕ್ಟರ್ಸ್ ಇದ್ದಾರೆ, ರೈಟರ್ಸ್ ಇದ್ದಾರೆ. ಸೊ ಯಾರು ಕತೆ ಬರೆದಿರ್ತಾರೆ, ಆ ಕತೆ ಯಾರು ಅದಕ್ಕೆ ಜೀವ ತುಂಬಿರ್ತಾರೆ, ಅವರು ಡೈರೆಕ್ಷನ್ ಮಾಡಬೇಕು. ನಾನು ಕತೆ ಬರೆದಿದ್ರೆ, ನನ್ನ ಕತೆ ಆದರೆ ನಾನೇ ಡೈರೆಕ್ಟ್ ಮಾಡ್ತೀನಿ, ಅಥವಾ ಬೇರೆಯವ್ರ ಕತೆ ನಾವು ಚೂಸ್ ಮಾಡಿದ್ರೆ ಅವ್ರು ಡೈರೆಕ್ಟ್ ಮಾಡ್ತಾರೆ. ಸೊ ಅದು ಇನ್ನೂ ನಾವು ಫಿಕ್ಸ್ ಆಗಿಲ್ಲ, but depends on story.
okay
ನನ್ನ ಸ್ಟೈಲ್ ಆಫ್ ಸಿನಿಮಾಸ್ ಒಂಥರ ಇರುತ್ತೆ, ಆ ಸ್ಕ್ರಿಪ್ಟ್ಸ್ ಇತ್ತು ಅಂದರೆ ನಾನು ಮಾಡ್ತೀನಿ. ಬೇರೆ ಜಾನರ್ ಸಿನಿಮಾಸ್ ಅಂತಂದರೆ, ಅಥವಾ ನಾನು ನನ್ನ ಜಾನರ್ ಬಿಟ್ಟು ಬೇರೆ ಥರ ಜಾನರ್ ಇತ್ತು ಅಂದರೆ ಅವಾಗ ಬೇರೆ ಡೈರೆಕ್ಟರ್ಸ್ ನಾವು ತೊಗೊಂಡು ಮಾಡಬೇಕು. ಸೊ ಆದಷ್ಟು ಬೇರೆ ಡೈರೆಕ್ಟರ್ಸ್ಗೆ ಅವಕಾಶ ಕೊಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಅದಕ್ಕೆ ಪ್ರೊಡಕ್ಷನ್ ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೋಬೇಕು.
ಓಕೆ.
ಸೊ ಒಂದು ಎರಡು ಮೂರು ಕ್ವಾಲಿಟಿ ಸಿನಿಮಾಸ್ ಬಂದರೆ ಆಮೇಲೆ ಕಂಪ್ಲೀಟಾಗಿ ಪ್ರೊಡಕ್ಷನ್ ಮಾಡಿಕೊಂಡು ಡೈರೆಕ್ಷನ್ ಬೇರೆ ಮಾಡೋಣ ಅಂತ ಇದ್ದೀನಿ. ಸೊ ನೋಡೋಣ ಮೇಡಮ್ ಹೇಗಾಗುತ್ತೆ, ಈಗಂತೂ ಗ್ಯಾರಂಟಿ ಇಲ್ಲ.
ಎರಡು ಸಿನಿಮಾನೂ blockbuster hit sir. South Indian hero ಸಿನಿಮಾಕ್ಕೆ ನೀವು ಅಂದ್ಕೊಂಡಂಗೆ ಯಶಸ್ಸು ಸಿಗ್ಲಿಲ್ವಾ ಅಥವಾ ಏನು ಮೈನಸ್ ಆಯಿತು ಸರ್ ನಿಮಗೆ?
ಸಿಕ್ಕಿಲ್ಲ. ಒಂದು ಎರಡು ರೀಸನ್ ಇರ್ಬೋದು ಅದಕ್ಕೆ. ಸ್ಕ್ರಿಪ್ಟ್ ನಾವು ಸೌತ್ ಇಂಡಿಯನ್ ಸ್ಕ್ರಿಪ್ಟ್ ಮಾಡಿದ್ದು 2016ರಲ್ಲಿ, 16-17 ಸ್ಕ್ರಿಪ್ಟ್ ಮಾಡಿದ್ವಿ. ಶೂಟಿಂಗ್ ಬಂದು 2021 ಆಫ್ಟರ್ ಕರೋನಾ ಮಾಡಿದ್ವಿ. ಸೊ ಮೇ ಬಿ ಸ್ಕ್ರಿಪ್ಟ್ ಸ್ವಲ್ಪ ಹಳೇದಾಗಿರ್ಬೋದೇನೋ ಒಂದು. ಎರಡನೇದು, ಆಫ್ಟರ್ ಈ OTT ಎಲ್ಲ ಬಂದಮೇಲೆ ಹೇಳಿದ್ನಲ್ಲ, ಕೆಲವು ಥಿಯೇಟ್ರಿಕಲ್ ಸಿನಿಮಾಸ್ ಇರುತ್ತೆ, ಕೆಲವು OTT cinemas ಇರುತ್ತೆ. ಸೊ ಜನ ಈ ಥರ ಸಿನಿಮಾಸ್ನ ಇದು OTTಲಿ ನೋಡೋ ಸಿನಿಮಾ ಅಂತೇಳಿ ಕನ್ಸಿಡರ್ ಮಾಡಿಕೊಂಡು ಮೇ ಬಿ OTTಲಿ ನೋಡ್ಬೋದು. ಸೊ ಮೇ ಬಿ ಒಂದು ನಾವು ಅದನ್ನು OTTಗೆ ಸಿನಿಮಾ ಬಂದಾಗ ಜನ ನೋಡಿದಾಗ ಆವಾಗ ಒಂದು ಕ್ಲಾರಿಟಿ ಸಿಗುತ್ತೆ, ಏನು ಅದರಲ್ಲಿ ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಸಿಗದೆ OTTಲಿ ಸಿಗ್ತಿದೆ ಅಂದರೆ ಏನು ಇರ್ಬೋದು ಅದರಲ್ಲಿ ಅಂತ ಒಂದು ಗೊತ್ತಿದೆ. ಅದು ಬಿಟ್ಟರೆ ಸಿನಿಮಾದ ನೋಡಿದವರು ಅಥವಾ ಸಿನಿಮಾ ಇಂಡಸ್ಟ್ರಿಯವರು ಎಲ್ಲರೂ ಯಾರ್ಯಾರು ಸಿನಿಮಾ ನೋಡಿದ್ರೆ ಇದುವರೆಗೂ ಎಲ್ಲರಿಗೂ ಇಷ್ಟ ಆಗಿದೆ ಸಿನಿಮಾ. ಮೇ ಬಿ ನಾವು ಜಾಸ್ತಿ ಜನಕ್ಕೆ ರೀಚ್ ಆಗಿಲ್ವೇನೋ, ಅಥವಾ ಆ ಟೈಮಲ್ಲಿ ಹೊಸ ಸ್ಟಾರ್ ಕ್ಯಾಸ್ಟ್ ಇದ್ದಿದ್ದರಿಂದ ಜನಗಳಿಗೆ ಗೊತ್ತಾಗಿಲ್ವೇನೋ, ಏನೋ ಒಂದು ಪ್ರಮೋಷನ್ಸಲ್ಲೋ ಅಥವಾ ಕತೆ ಒಳಗಡೆನೋ ಏನೋ ಒಂದು ಸ್ಮಾಲ್ ಫ್ಲಾಸ್ ಇರ್ಬೋದು. ಅದೆಲ್ಲ ಈಗ ನೆಕ್ಸ್ಟು ಆನ್ OTT ಬಂದಾಗ ಗೊತ್ತಾಗುತ್ತೆ.
ಏನು ರೀಸನ್ ಸರ್ ನಿಮಗೆ ಮೇಯ್ನಾಗಿ ಆ ಸಬ್ಜೆಕ್ಟ್ ಎತ್ಕೊಳ್ಳೋಕೆ ಏನು ರೀಸನ್ ಸರ್?
ಅದು ಬರ್ನಿಂಗ್ ಇಶ್ಯೂ ಯಾವತ್ತೂ. ಅದು ನಾನು ಮಾಡಿದ ಸ್ಕ್ರಿಪ್ಟ್ಸ್ ಎಲ್ಲನೂ ಸ್ವಲ್ಪ ರಿಯಾಲಿಟಿ ಬೇಸ್ಡೇ ಮಾಡ್ತೀನಿ.
ಹೌದು ಹೌದು
ಫಸ್ಟ್ ರ್ಯಾಂಕ್ ರಾಜು ಬಂದು ಸ್ಟೂಡೆಂಟ್ಸ್ದು ಈ ರ್ಯಾಂಕ್ ಸಿಸ್ಟಮ್ ಮೇಲೆ ಇತ್ತದು.
ಹೌದು
ಸೊ ರ್ಯಾಂಕ್ ಬಂದವ್ರು ಮಾತ್ರ ದೊಡ್ಡವ್ರು ಆಗ್ತಾರೆ ಅಂತ ಏನಿಲ್ಲ. ಸೊ ಎಲ್ಲರೂ ಯಾರು ಬೇಕೋ ಅಚೀವ್ ಮಾಡ್ಬೋದು ಅಂತ ಅದು ರೆಗ್ಯುಲರ್ ಗೊತ್ತಿರೋದೆ.
ಹೌದು ಹೌದು ಹೌದು.
ಸೊ ರಾಜು ಕನ್ನಡ ಮೀಡಿಯಮಲ್ಲಿ ಲೈಫ್ ಫಿಲಾಸಫಿ ತೊಗೊಂಡಿದ್ವಿ. ಸೊ ಲೈಫಲ್ಲಿ ಏನು ಇಂಪಾರ್ಟೆಂಟ್ ಅಂತ ಹುಡ್ಕೊಂಡು ಹೋಗೋದೇ ಕತೆ ಆಗಿತ್ತದು. ಸೌತ್ ಇಂಡಿಯನ್ ಹೀರೋದು ಸಿನಿಮಾ ಇಂಡಸ್ಟ್ರಿ ಹೀರೋ ಮೇಲಿತ್ತು. ಈ ಫೇಮ್ ಅನ್ನೋದು ಬಂದಾಗ ಅದರಿಂದ ಎಲ್ಲರಿಗೂ ಸಿನಿಮಾ ಅಂದರೆ ಒಂದು ಕಲರ್ಸ್ ಕಾಣಿಸುತ್ತೆ, ಬಣ್ಣ ಕಾಣಿಸುತ್ತೆ. ಎಲ್ಲರಿಗೂ ಸಿನಿಮಾ ಹೀರೋಸ್ ಅಂದರೆ ಅಥವಾ ಸೌತ್ ಇಂಡಿಯನ್ ಹೀರೋಸ್ ಅಂದರೆ ಒಂದು ಸ್ವಲ್ಪ ಸ್ಟಾರ್ಡಮ್ಮು, ದೇವ್ರ ಥರ ನೋಡ್ತಾರೆ. ಬಟ್ ಅದ್ರದ್ದು ಆಫ್ಟರ್ ಎಫೆಕ್ಟ್ಸ್ ಇರುತ್ತೆ, ಇನ್ನೊಂದು ಸೈಡು ಇರುತ್ತೆ ಅದಕ್ಕೆ. ಸೊ ಈ ಫೇಮಿಂದ ಏನೇನೆಲ್ಲ ಅವಾಂತರಗಳಾಗುತ್ತೆ ಅಂತಲೂ ತೋರಿಸಿದ್ವಿ. ಸೊ ಆ ಒಂದು ಪಾಯಿಂಟ್ ಯಾರೂ ಟಚ್ ಮಾಡಿರಲಿಲ್ಲ. ಸೊ ಅದನ್ನು ಆ ಸಿನಿಮಾದಲ್ಲಿ ಎಕ್ಸ್ಪ್ಲೋರ್ ಮಾಡಿ ಎಲ್ಲ ಕಡೆಯೂ ಎಲ್ಲ ಥರ ಸಿನಿಮಾಸ್ ನಾವು ನೋಡ್ತೀವಿ. ಸಿನಿಮಾ ಹೇಗೆ ಅಂದರೆ ಎಲ್ಲ ಇರ್ತಾರೆ ಹಳ್ಳಿಯಲ್ಲಿ ಬಂದು ದೊಡ್ಡ ಸ್ಟಾರ್ ಆಗ್ತಾರೆ, ಅಷ್ಟೇ ಸಿನಿಮಾ ಇತ್ತು. ಅದಾದಮೇಲೆ ಏನಾಗುತ್ತೆ ಯಾರೂ ಹೇಳಿರಲಿಲ್ಲ. ಸೊ ಅದಾದಮೇಲೆ ಆ್ಯಕ್ಚುಲಿ ಇರೋದು ಬಿಗ್ ಡ್ರಾಮಾ ಅಂತ.
ಆ್ಯಕ್ಚುಲಿ ನಿಮ್ಗೇನಾದರೂ ಎಕ್ಸ್ಪೀರಿಯನ್ಸ್ ಆಗಿತ್ತಾ ಸರ್? ಯಾಕಂದರೆ ಅಲ್ಲೊಂದು ಡೈಲಾಗ್ ಬರುತ್ತೆ, ಹೀರೋ ಆಗೋದು ಡೈರೆಕ್ಟ್ರಿಂದಾನೇ ಅಂತ. ಸೊ ಏನೋ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಗಿತ್ತಾ ಅದ್ರ ಮೇಲೆ ಮಾಡಿದ್ರ ಅಂತ?
ಆ ಥರ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅಂತ ನನಗೆ ಇದುವರೆಗೂ ಆಗಿಲ್ಲ. ಯಾಕಂದರೆ ನನಗೆಲ್ಲ ಹೀರೋಸನ್ನು ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದಾರೆ ಇದುವರೆಗೂ.
ಹಾಂ, ಹೌದು.
ಆ ಕತೆ ಒಳಗಡೆ ಯಾರು ಡೈರೆಕ್ಟರ್ಸ್ ಎಲ್ಲ ಅವ್ರಿಗೆ ಆ ಥರ ಎಕ್ಸ್ಪೀರಿಯನ್ಸ್ ಆ ಕಥೆಯಲ್ಲಿ ಆಗಿತ್ತು. ಆ ಒಂದು ಫ್ರಸ್ಟ್ರೇಷನಿಂದ ಒಬ್ಬ ಹೀರೋ ಬರ್ತಾನೆ, ಬಂದ ಮೇಲೆ ಹೀರೋ ಆದಮೇಲೆ ಅವ್ನಿಗೆ ಏನು ಮಾಡೋಕೆ ಗೊತ್ತಿಲ್ಲ. ಸೊ ಈ ಸ್ಟಾರ್ಡಮ್ಮು, ಈ ವಾರ್ಸು, ಏನು ಈ ಫೇಮು, ಇದೆಲ್ಲ ಹ್ಯಾಂಡಲ್ ಮಾಡೋಕ್ಕಾಗದೆ ಎಷ್ಟು ತೊಂದರೆ ಅನುಭವಿಸ್ತಾನೆ ಅನ್ನೋದು ಸ್ವಲ್ಪ ಇಂಟ್ರೆಸ್ಟಿಂಗ್ ಥಾಟ್ ಇತ್ತು. ಎಲ್ಲ ಜನಗಳಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಆ ಕ್ಯೂರಿಯಾಸಿಟಿ ನಾವು ಲೈವ್ ಆಗಿ ಸಿನಿಮಾದಲ್ಲಿ ತೋರಿಸೋಣ ಅಂತ ಅಟೆಂಪ್ಟ್ ಮಾಡಿದ ಸಿನಿಮಾ ಅದು.
ರಾಜು Kannada Media ಇರ್ಬೋದು, ಫಸ್ಟ್ ರ್ಯಾಂಕ್ ರಾಜು ಇರ್ಬೋದು, ಏನು ಸರ್ ನಿಮಗೆ ಭಾಷೆ ಮೇಲಿರೋ ಪ್ರೀತಿ ಆ ಸಿನಿಮಾ ಮಾಡಿಸ್ಬೇಕು ಅನಿಸ್ತಾ, ಅಥವಾ ಡೆಬ್ಯೂ ಸಿನಿಮಾ ಈ ಥರದ್ದೊಂದು ತೊಗೊಂಡು ಹೋದರೆ ರೀಚ್ ಆಗುತ್ತೆ ಅನಿಸ್ತಾ? ಆ ಮೊಮೆಂಟಲ್ಲಿ ಏನಿತ್ತು ಸರ್ ನಿಮ್ಮ ಥಾಟ್?
ಇಲ್ಲ, ಅದು ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ ಪ್ರಾಕ್ಟಿಕ್ಯಾಲಿಟಿ ಮ್ಯಾಟ್ರ್ ಆಯಿತು. ನಾವು ಒಂದಷ್ಟು ಕತೆ ಮಾಡ್ಕೊಂಡಿರ್ತೀವಿ ಸಿನಿಮಾ ಡೈರೆಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡಾಗ. But practically first cinema beginning ಸ್ಟೇಜಸಲ್ಲಿ ಅಷ್ಟು ದೊಡ್ಡ ದೊಡ್ಡ ಕತೆಗಳನ್ನ ಮಾಡೋಕ್ಕಾಗಲ್ಲ, ದೊಡ್ಡ ದೊಡ್ಡ ಸ್ಟಾರ್ಸ್ಗಳು ನಮಗೆ ಸಿಗಲ್ಲ ಸ್ಟಾರ್ಟಿಂಗಲ್ಲೇ. ಸೊ ಏನಾದ್ರು ಒಂದು ಚಿಕ್ಕದಾಗಿ ಏನೋ ಒಂದು ಕತೆ ಮಾಡಲೇಬೇಕು.
ಆವಾಗ ನಾನು ಗುರುನಂದವ್ರ ಜೊತೆ ವರ್ಕ್ ಮಾಡ್ತಿದ್ದೆ ಅಸೋಸಿಯೇಟ್ ಡೈರೆಕ್ಟ್ರಾಗಿ. ಸೊ ನನಗೆ ಡೇಟ್ ಕೊಡಬೇಕು ಅಂದರೆ ಅವರೇ ಕೊಡಬೇಕು, ಯಾಕೆ ನನ್ನ ಕೆಲಸ ಅವ್ರು ನೋಡಿರ್ತಾರೆ. ಸೊ ಅವ್ರನ್ನ ಇಟ್ಕೊಂಡು ಯಾವ ರೀತಿ ಸಿನಿಮಾ ಮಾಡಬೇಕು ಅಂಥೇಳಿ ಮತ್ತೆ ಬರ್ದಿದ್ದಾಯ್ತು ಕತೆ ಅದು. ಸೊ ಏನು ಮಾಡ್ಬೋದು ಅನ್ನೋ ಒಂದು ಪೆಕ್ಯುಲರ್ ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡೋಣ ಅಂತ ಯೋಚನೆ ಮಾಡಿದಾಗ ಎಲ್ಲರೂ ಕನೆಕ್ಟ್ ಆಗಬೇಕು, ಎಲ್ಲರೂ ನೋಡಿರಬೇಕು, ಎಲ್ಲ ಥರ ಎಲ್ಲರ ಬಗ್ಗೆ ಸಿನಿಮಾ ಬಂದಿದೆ, ರ್ಯಾಂಕ್ ಸ್ಟೂಡೆಂಟ್ ಮೇಲೆ ಬಂದಿಲ್ಲ. ಸೊ ಯಾರೂ ಟ್ರೈ ಮಾಡಿಲ್ಲ, ಯಾಕೆ ಮಾಡಬಾರ್ದು ಇದನ್ನು ಅಂಥೇಳಿ ಒಂದು ಸುಮ್ಮನೆ ಎಕ್ಸೈಟ್ ಆಯಿತು ಪಾಯಿಂಟ್ ಅದು. ಆಮೇಲೆ ಫಸ್ಟ್ ರ್ಯಾಂಕ್ ರಾಜು ಅಂತ ಒಂದು ಕ್ಯಾರೆಕ್ಟ್ರು ಬಂತದು. ವಿದ್ಯೆ 100% ಇರಬೇಕು, ಬುದ್ಧಿ 0% ಇರಬೇಕು ಅಂತ. ಸೊ ಅಂಥ ಒಂದು ಕತೆ ಮಾಡಿದ್ರೆ ಎಷ್ಟು ಫನ್ ನಾವು ಎಕ್ಸ್ಟ್ರಾಕ್ಟ್ ಮಾಡ್ಬೋದು. ಯಾಕಂದರೆ ಫಸ್ಟ್ ಸಿನಿಮಾ ಅಲ್ವಾ, ಜನ ಬರಬೇಕು ಅಂದರೆ ಫನ್ ಇರಬೇಕು, ಆಮೇಲೆ ಮೌತ್ ಪಬ್ಲಿಸಿಟಿ ಆಗಬೇಕು ಅಂದರೆ ಎಂಟರ್ಟೈನ್ಮೆಂಟ್ ಇರಬೇಕು, ಪ್ಲಸ್ ಯೂತ್ಫುಲ್ ಆಗಿರಬೇಕು. ಇದೆಲ್ಲ ಎಲಿಮೆಂಟ್ಸ್ ಇರಬೇಕು ಅಂದರೆ ಈ ಥರ ಜನ ಕತೆ ತೊಗೋಬೇಕು. ಅದರಲ್ಲಿ ನಾರ್ಮಲ್ ಕಾಲೇಜ್ ಕತೆ ಅಲ್ದಿದ್ರೆ ಸ್ವಲ್ಪ ರಿವರ್ಸಲ್ಲಿ ಯೋಚನೆ ಮಾಡಿ, ಸೊ ಯಾರು ಯಾರು ಬ್ಯಾಕ್ ಬೆಂಚಸ್ ಇದ್ದಾರೆ ಅವ್ರನ್ನ ಹೀರೋ ಮಾಡಿ, ಫಸ್ಟ್ ರ್ಯಾಂಕ್ ರಾಜು ಕ್ಯಾರೆಕ್ಟರ್ ಸ್ವಲ್ಪ ಕಾಮಿಡಿ ಮಾಡಿ, ಸೊ ನಾವು ಎಲ್ಲರೂ ಕನೆಕ್ಟ್ ಆಗೋ ಥರ ಮಾಡಿದೆ ಅದನ್ನು.
ಅಲ್ಲ, ಹೌದಾ? ಇದೇನು ಭಾಷೆ ಬಗ್ಗೆ ಬರುತ್ತೆ ಈ ಫಸ್ಟ್ ರ್ಯಾಂಕ್ ರಾಜಲ್ಲಿ, ಅಲ್ಲಿ ಲೈಫ್ ಬಗ್ಗೆ ಹೇಳ್ತೀರಾ. ಸೊ ಎರಡು ಕಡೆ ಕನ್ನಡ ಕಾಮನ್ ಆಗಿತ್ತು. ಸೊ ಅದಕ್ಕೋಸ್ಕರ ಕೇಳಿದೆ ನಾನು, ಏನು ಇನ್ಸ್ಪೈರ್ ಮಾಡ್ತು ಅಂತ.
ಏನು ಭಾಷೆ ಅಂತಂದರೆ ಫಸ್ಟಿಂದಲೂ ನಮ್ಮ ಕನ್ನಡ ಭಾಷೆ ನಮ್ಮ ಮದರ್ ಟಂಗ್, ಮಾತೃಭಾಷೆ. ಏನಂದರೆ ನಾವು ಕಾಲೇಜಲ್ಲಿದ್ದಾಗ ಅಥವಾ ವರ್ಕ್ ಮಾಡ್ತಿದ್ದಾಗ ಕನ್ನಡ ಸಿನಿಮಾಸ್ ಅಂದರೆ ಸ್ವಲ್ಪ ಆಡ್ಕೊಳ್ಳೋರು, ನಗೋರು, ನಾವು ಬೇಜಾರಾಗೋದು, ನಮ್ಮ ಕನ್ನಡ ಸಿನಿಮಾಗೆ ಹಿಂಗೆಲ್ಲ ಮಾತಾಡ್ತಾರಲ್ಲ ಅಂತೇಳಿ. ಸೊ ನಾವು ಎಷ್ಟು ದಿನ ಅಂತ ನಾವು ಕೇಳಿ ಡಿಫೆಂಡ್ ಮಾಡೋಕ್ಕಾಗುತ್ತೆ, ನಾವೇ ಹೋಗಿ ಟ್ರೈ ಮಾಡೋಣ ಏನಾದರೂ ಅಂಥೇಳಿ ಅಂದ್ಕೊಂಡೆ. ಅದಾದಮೇಲೆ ಸರಿ ಟ್ರೈ ಮಾಡೋಕಂದ್ರೆ ಏನು ಮಾಡೋಕೆ, ನಾವೇ ಸಿನಿಮಾಸ್ ಮಾಡಬೇಕು. ಸೊ ಕನ್ನಡ ಸಿನಿಮಾಸ್ಗೆ ಅಟ್ಲೀಸ್ಟ್ ನಾವು ಒಂಚೂರು ಕಾಂಟ್ರಿಬ್ಯೂಷನ್ ಮಾಡೋಣ, ಹೊಸ ಥರ ಸಿನಿಮಾಸ್ ಮಾಡೋಣ ಅಂತೇಳಿ ಆವಾಗ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದಾಯಿತು. ಒಂದಷ್ಟು ಕತೆಗಳು ಬರೆದೆ ನಾನು, ಬಟ್ ಆಮೇಲೆ ಗೊತ್ತಾಯಿತು ನನ್ನ ಕತೆ ಬರೆದ್ರೆ ನಾನೇ ಅದನ್ನು ಡೈರೆಕ್ಟು ಮಾಡಬೇಕು ಅಂತೇಳಿ. ಸೊ ಮತ್ತೆ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಅಸೋಸಿಯೇಟಾಗಿ ವರ್ಕ್ ಮಾಡಿ ಡೈರೆಕ್ಷನ್ ಅಂತ ಬಂದಾಗ ಈ ಥರ ಕತೆಗಳು ತೊಗೊಂಡೆ. ಸೊ ರೀಮೇಕ್, ಅವಾಗ ರೀಮೇಕ್ ಜಾಸ್ತಿ ಇತ್ತು ನಾವು ಮಾಡಬೇಕು. ಸೊ ರೀಮೇಕ್ ಮಾಡಬಾರ್ದು, ಫಸ್ಟ್ ಸ್ವಮೇಕ್ ಮಾಡಬೇಕು. ಅದರಲ್ಲೂ ಏನಾದ್ರು ನಾವು ನಮ್ಮ ಸಿನಿಮಾ ಬೇರೆ ಕಡೆ ರೀಮೇಕ್ ಆಗೋ ಥರ ಟ್ರೈ ಮಾಡೋಣ. ಆವಾಗ ಭಾಷೆಗೋಸ್ಕರ ಕನ್ನಡ ಅಟ್ಲೀಸ್ಟ್ ಕನ್ನಡದಲ್ಲೂ ಹೊಸದೇನಾದ್ರು ಟ್ರೈ ಮಾಡ್ತಾರೆ ಅಂತ, ಎಕ್ಸ್ಪೆರಿಮೆಂಟ್ ಮಾಡ್ತಾರೆ ಅಂತ ಒಂದು ಹೆಸರು ಬರಲಿ ಅಂತೇಳಿ ಈ ಥರ ಸಿನಿಮಾ ಸ್ಟಾರ್ಟ್ ಮಾಡಿದ್ದು.
ಸರ್, ನೆಕ್ಸ್ಟ್ ಸಿನಿಮಾನು ಗುರುನಂದನ್ ಸರ್ ಜೊತೆ ಮಾಡೋಕ್ಕೆ ಏನು ರೀಸನ್ ಸರ್? ಅಂದರೆ ಇಬ್ಬರಿಗೂ
ಇಲ್ಲ, ಅದು ಏನಾಯಿತು ಅಂದರೆ ಫಸ್ಟ್ ರ್ಯಾಂಕ್ ರಾಜು ಸಕ್ಸಸ್ ಆದ ತಕ್ಷಣ ಒಂದು ಸಿನಿಮಾ ಅನೌನ್ಸ್ ಮಾಡಿದ್ವಿ ನಾವು, ಇನ್ನೊಂದು ಸಿನಿಮಾ ಮಾಡ್ತಿದ್ದೀವಿ ಅಂತೇಳಿ. ಆವಾಗ ಆಮೇಲೆ ಕಾರಣಾಂತರಗಳಿಂದ ಪ್ರೊಡ್ಯೂಸರ್ಸ್ ಚೇಂಜ್ ಆದರು, ಬೇರೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಆವಾಗ ಇನ್ನೊಬ್ಬರು ಪ್ರೊಡ್ಯೂಸರ್ಸ್ ಬಂದರು, ಏನು ಮಾಡಬೇಕು, ಆಲ್ರೆಡಿ ನೀವು ಅನೌನ್ಸ್ ಮಾಡಿದ ಸಿನಿಮಾ ಏನಾಯಿತು ಅಂತ. ಇಲ್ಲ ಸರ್, ಅದು ಆಗಬೇಕು, ಸದ್ಯಕ್ಕೆ ಪೋಸ್ಟ್ಪೋನ್ ಆಗಿದೆ. ಇಲ್ಲ, ನಾನು ಟೇಕ್ ಓವರ್ ಮಾಡ್ತೀನಿ ಅಂದರು. ಸೊ ಆಗ ಟೇಕ್ ಓವರ್ ಮಾಡಿಕೊಂಡು ಆಮೇಲೆ ರಾಜು Kannada Media ಅಂತ ಟೈಟ್ಲ್ ಇರಲಿಲ್ಲ, ಅದಕ್ಕೆ ಬೇರೆ ಏನೋ ಟೈಟ್ಲ್ ಇಟ್ಕೊಂಡಿದ್ವಿ ಅದನ್ನು. ಆಮೇಲೆ ಮತ್ತೆ ರಾಜು ಕ್ಯಾರೆಕ್ಟರ್ ಬಂತಲ್ಲಿ, ಬಟ್ ಈ ಸತಿ ರಾಜು Kannada Media ರಾಜು ಆಗಲಿ ಅಂತೇಳಿ ಹಳ್ಳಿ ಹುಡುಗನ ಕ್ಯಾರೆಕ್ಟರ್ ಇತ್ತು. ಸೊ ಅದಕ್ಕೆ Kannada Media ರಾಜು ಅಂತ ಹೆಸರಿಟ್ಟು, ಸೊ Kannada Media ಹುಡುಗಂದು ಲೈಫ್ ಸ್ಟೋರಿನ ಅದನ್ನು ಎಲ್ಲ ಸ್ಟೇಜಸಲ್ಲೂ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ.
ಈ ಸುದೀಪ್ ಸರ್ನ ತೊಗೊಂಬರ್ತೀರಲ್ಲ ಸರ್, ಅದು ಹೆಂಗೆ ಸರ್, ಅದು ಏನು ಪರ್ಪಸ್ಗೆ ಅವ್ರನ್ನ ಇದು ಮಾಡ್ತೀರಾ? ಅವ್ರನ್ನ ಅಪ್ರೋಚ್ ಮಾಡಿದಾಗ ಸಿಚುವೇಶನ್ ಹೆಂಗಿತ್ತು ಅಂತ?
ಇಲ್ಲ, ಆ ಫಿಲ್ಮ್ ಶೂಟಿಂಗೆಲ್ಲ ಮುಗ್ದೋಗಿತ್ತು ರಾಜು ಕನ್ನಡ ಮೀಡಿಯಮ್ದು. ಇದೊಂದು ಪೋರ್ಷನ್ಸ್ ಬ್ಯಾಲೆನ್ಸ್ ಇತ್ತು. ಒಬ್ಬರು ದೊಡ್ಡ ಬಿಸ್ನೆಸ್ ಮ್ಯಾನ್ ಕ್ಯಾರೆಕ್ಟರ್ ಒಂದಿತ್ತು, ಮೋಟಿವೇಶ್ನಲ್ ಕ್ಯಾರೆಕ್ಟರ್ದು. ಅದನ್ನು ಯಾರು ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಡಿಸ್ಕಸ್ ಮಾಡಿದ್ವಿ. ಆಲ್ಮೋಸ್ಟ್ ಫಿಲಮ್ ಶೂಟಿಂಗ್ ಮುಗಿದೋಗಿತ್ತಲ್ಲ, ಇನ್ನೊಂದು 2 ದಿನ 3 ದಿನ ಶೂಟಿಂಗ್ ಇತ್ತಷ್ಟೇ. ಆಮೇಲೆ ನಮ್ಮ ಪ್ರೊಡ್ಯೂಸರ್ ಅದನ್ನ ಐಡಿಯಾ ಕೊಟ್ಟರು, ಸುದೀಪ್ ಸರ್ ಮಾಡಿದ್ರೆ ಹೇಗಿರುತ್ತೆ ಅಂತೇಳಿ. ಸರ್ ಮಾಡ್ತಾರೆಲ್ಲೋ ಗೊತ್ತಿಲ್ಲ, ಇದು ಕ್ಯಾಮಿಯೋ ಕ್ಯಾರೆಕ್ಟರ್ ಅಲ್ವಾ ಅಂತೇಳಿ ನಾನು ಹೇಳಿದೆ. ಟ್ರೈ ಮಾಡೋಣ ಅಂದ್ಬಿಟ್ಟು ಒಂದು ಸತಿ ಅಪ್ರೋಚ್ ಮಾಡಿದ್ರು ಸರ್. ಆಮೇಲೆ ಅದು ಪಾಸಿಟಿವ್ ಆಗಿ ಬಂತು ರೆಸ್ಪಾನ್ಸು. ಬನ್ನಿ ಬನ್ನಿ ಅಂತ ಕರೆದ್ರು ಸುದೀಪ್ ಸರು. ಹೋಗಿದ್ವಿ. ಹೋಗಿ ಮೀಟ್ ಮಾಡಿದ್ಮೇಲೆ ಕೇಳ್ಕೊಂಡ್ರು ಕತೆನ, ಏನು ಕತೆ ಸಿನಿಮಾದು. ಸರ್ ಕತೆ ಎಲ್ಲ ಹೇಳಿದೆ. ಇದರಲ್ಲಿ ನಾನು ನನ್ನ ಕ್ಯಾರೆಕ್ಟ್ರು ನಿಮಗೆ ನಾನೇ ಯಾಕೆ ಬೇಕು ಅಂತೆಲ್ಲ ಕೇಳಿದ್ರು. ಸರ್ ಇದರಲ್ಲಿ ರಾಜು ಅನ್ನೋ ಒಂದು ಕ್ಯಾರೆಕ್ಟ್ರಿಗೆ ಒಂದು ಗಾಡ್ ಫಾದರ್ ಥರ ಒಂದು ಕ್ಯಾರೆಕ್ಟ್ರು, ನೀವು ಮಾಡಿದ್ರೆ ಒಂದಷ್ಟು ಜನ ಇನ್ಫ್ಲೂಯೆನ್ಸ್ ಆಗ್ತಾರೆ, ಅದರಿಂದ ಒಂದಷ್ಟು ಜನ ಮೋಟಿವೇಶನ್ ಇನ್ಸ್ಪೈರ್ ಆಗುವಂಥ ಕ್ಯಾರೆಕ್ಟರ್ದು, ಸೊ ಮೋಟಿವೇಶನ್ ತೊಗೋತಾರೆ ಅದರಿಂದ ಅಂಥೇಳಿ ಹೇಳಿದ್ಮೇಲೆ, ಸರಿ ನಿಮ್ಮ ಒಂದು ಎನರ್ಜಿಗೆ ನಂದೊಂದು ಪಾತ್ರ ಇರಲಿ ಅಂಥೇಳಿ ಸರ್ ಹೇಳಿ ಒಂದು ಎಂಕರೇಜ್ ಮಾಡಿ ಅವರು ಬಂದರು ಶೂಟಿಂಗ್ಗೆ. ಸೊ ಅವ್ರು ಬಂದ ಮೇಲೆ ಆ ಸಿನಿಮಾ ಇನ್ನೂ ದೊಡ್ಡ ಮಟ್ಟಕ್ಕೆ ಹೆಸರಾಯಿತು. ಸೊ ಅದೆಲ್ಲ ಅವ್ರಿಗೆ ಕ್ರೆಡಿಟ್ ಸೇರಬೇಕು, thanks ಹೇಳ್ಬೋದು ಅಷ್ಟೇ ನಾವು ಅವ್ರಿಗೆ.
ಸರ್, ಇದಕ್ಕೂ ಮುಂಚೆ ಸಿನಿಮಾ ಬರೋಕ್ಕಿಂತ ಮುಂಚೆ ಅಸಿಸ್ಟೆಂಟ್ ಅಸೋಸಿಯೇಟಿಗೆ ಮಾಡ್ತಾಯಿದ್ರೆ ಸರ್, ಯಾರು ಸರ್ ನಿಮಗೆ ಇಂಡಸ್ಟ್ರಿಯಲ್ಲಿ ಗುರುಗಳು ಅಂತ ಅಥವಾ ಇನ್ಸ್ಪೈರ್ ಮಾಡಿದವರು ಅಂತ?
ಗುರುಗಳು ಅಂದರೆ ನಾನು ಫಸ್ಟ್ ನಾನು ಇಂಡಸ್ಟ್ರಿಗೆ ಬಂದಾಗ ನಾನು ಜಾಬ್ ಮಾಡ್ತಿದ್ದೆ. ಸೊ ಆವಾಗ ಬೆಳಗ್ಗೆ ಸಂಜೆ ಟೈಮ್ ಇದ್ದಾಗೆಲ್ಲ ಈ ಥರ ಡೈರೆಕ್ಟರ್ಸ್ ಮೀಟ್ ಮಾಡೋದು ಮಾಡ್ತಿದ್ದೆ. ತುಂಬ ಜನ ಡೈರೆಕ್ಟರ್ಸ್ ಮೀಟ್ ಮಾಡಿದೆ, ಬಟ್ ನಂಗೆ ಅಷ್ಟು ಯಾರೂ ಕೋಪ್ರೇಟ್ ಮಾಡಿಲ್ಲ ಅಥವಾ ರೆಸ್ಪಾನ್ಸ್ ಮಾಡಿಲ್ಲ. ಆಮೇಲೆ ನನಗೆ ಗೈಡ್ ಮಾಡಿದ್ದು ರಮೇಶ್ ಸರ್, ರಮೇಶ್ ಅರವಿಂದ್ ಅವರು. ಅವ್ರ ಮನೆಗೆ ಹೋಗ್ತಿದ್ದೆ ಬೆಳಗ್ಗೆ ಡೈಲಿ. ಹೆಂಗೂ ಹೊರಗಡೆ ಬರ್ತಾರೆ ಅವರ ಶೂಟಿಂಗ್ ಟೈಮ್ಗೆ ಅಂತ ಗೊತ್ತು, ಸೊ ಬೇಗ ಬೇಗ ಹೋಗ್ತಿದ್ದೆ. ಒಂದಿನ ಹೊರಗಡೆ ಬಂದರು, ಬಂದು ಕೇಳಿದ್ರು. ಅವಾಗ ನಾನು ಇಂಜಿನಿಯರ್ ಆಗಿದ್ದೆ, ಅವರು ಇಂಜಿನಿಯರು. ಸ್ವಲ್ಪ ಆ ಒಂದು ಇದರಲ್ಲಿ ಮಾತುಕತೆ ಸ್ಟಾರ್ಟ್, ಸರ್ ನಾನೊಬ್ಬ ಇಂಜಿನಿಯರು, ಸೊ ಸಿನಿಮಾ ಮಾಡಬೇಕು ಅಂತಿದ್ದೀನಿ ಅಂತ. ಆವಾಗ ಅವರು ಗೈಡ್ ಮಾಡಿದ್ರು, ಈ ಥರ ಒಂದು ಡೈರೆಕ್ಷನ್ ಕೋರ್ಸ್ ಮಾಡ್ಕೊಂಡು ಬನ್ನಿ ಅಂತೇಳಿ. ಸೊ ಅವ್ರ ಗೈಡೆನ್ಸ್ ಮೇಲೆ ಕೋರ್ಸ್ ಮಾಡಿದೆ, ಮತ್ತು ಅವ್ರ ಜೊತೆನೇ ಕೆಲಸ ಮಾಡಿದೆ. ಸೊ ಅವ್ರ ಜೊತೆ ಸ್ವಲ್ಪ ವರ್ಷ ಕೆಲಸ ಮಾಡಿದ್ಮೇಲೆ ಮಾಸ್ಟರ್ ಆನಂದ್ ಅವ್ರ ಜೊತೆ ಒಂದು ಸಿನಿಮಾ ಮಾಡಿದೆ, 5 Idiots ಅಂತೇಳಿ. ಅದಾದಮೇಲೆ PH Vishwanath sir ಅಂತಿದ್ದಾರೆ, ಅವ್ರ ಜೊತೆ ಒಂದು ವರ್ಕ್ ಮಾಡಿದೆ. ಅದಾದಮೇಲೆ ಒಂದು 2-3 ಸಿನಿಮಾ ಮಾಡಿದೆ, ಬಟ್ ಅದು ಯಾವುದು ರಿಲೀಸ್ ಆಗಿಲ್ಲ. ನೆಕ್ಸ್ಟ್ ನಾನು ಡೈರೆಕ್ಷನ್ ಬಂದಿದ್ದು.
ಅಂದರೆ ರಮೇಶ್ ಸರ್ ಜೊತೆ ಯಾವ ಸಿನಿಮಾಗೆ ವರ್ಕ್ ಮಾಡಿದ್ರಿ ಸರ್ ಅಂದರೆ?
ಅವ್ರು ನಾನು ಮಾಡ್ತಿರ್ಬೇಕು, ನಾವು ಸ್ಟಾರ್ಟ್ ಮಾಡಿದಾಗ ಇದು ಕೃಷ್ಣ ನೀ ಲೇಟಾಗಿ ಬಾರೋ ಅಂತ ಒಂದು ಫಿಲಮ್ ಮಾಡ್ತಿದ್ರು, ವೆಂಕಟ ಇನ್ ಸಂಕಟ ಅಂತ ಒಂದು ಫಿಲಮ್ ಮಾಡ್ತಿದ್ರು. ಆಮೇಲೆ ಮಾಯಾ ಅಂತ ಒಂದು ಫಿಲಮ್ ಮಾಡಿದ್ವಿ, ಅದು ರಿಲೀಸ್ ಆಗಲಿಲ್ಲ, ಅದು ಶೂಟಿಂಗೆಲ್ಲ ಮುಗ್ದಿತ್ತು. ಸೊ ಆಮೇಲೆ ನಾನು ಸಪ್ರೇಟಾಗಿ ನಾನು ಡೈರೆಕ್ಷನ್ ಸ್ಟಾರ್ಟ್ ಮಾಡಿದೆ.
ಅವ್ರಿಗೆ ಡೈರೆಕ್ಷನ್ ಮಾಡಬೇಕು ನೆಕ್ಸ್ಟ್ ಆ ಥರ ಏನು?
ಖಂಡಿತ ಇದೆ, ಅಫ್ಕೋರ್ಸ್ ಇದೆ, ಟೈಮ್ ಬರಬೇಕು ಅದಕ್ಕೆ.
ಹಾಂ,
ಆಮೇಲೆ ಅವ್ರಿಗೆ ಸೂಟ್ ಆಗುವಂಥ ಒಂದು ಕತೆ ನಮಗೇನಾದ್ರು ಹೊಡೆದ್ರೆ ಡೆಫಿನೆಟ್ಲಿ ಹೋಗಿ ಮಾಡಬೇಕಂತ ಇದೆ. ಯಾಕೆಂದರೆ ಲೆಜೆಂಡ್ಸ್ ಅಲ್ವ ಅವರೆಲ್ಲ, ಸೊ ಅವ್ರ ಜೊತೆ ಮಾಡೋದು ನಮ್ಮ ಪುಣ್ಯ.
ಹೌದು ಹೌದು.
ಅಂದರೆ ಈ ಸಿನಿಮಾ ನಿಮ್ಮ ಎರಡು ಸಿನಿಮಾವನ್ನು ತೋರಿಸಿದ್ರ ಸರ್ ಅವ್ರಿಗೆ? ಏನು ಹೇಳ್ತಾ ಇದ್ರು ಸರ್ ಏನಾರು?
ಖುಷಿ ಆಯಿತು. ಫಸ್ಟ್ ಸಿನಿಮಾ 100 ಡೇಸ್ ಆದಾಗ ಹೋಗಿದ್ದೆ ಮನೆಗೆ. ಹೋಗ್ಬಿಟ್ಟು ಸರ್ ಈ ರೀತಿ ಫಸ್ಟ್ ಸಿನಿಮಾ 100 ಡೇಸ್ ಆಯ್ತು ಸರ್ ಅಂದರೆ ಖುಷಿ ಪಟ್ಟರು ಅವರು. ಆ್ಯಂಡ್ ನಮ್ಮ ಫಂಕ್ಷನ್ಗೆಲ್ಲ ಬಂದಿದ್ದರು, ಸಿನಿಮಾ ಕೂಡ ನೋಡಿ ಅಪ್ರಿಷಿಯೇಟ್ ಮಾಡಿದ್ರು. ಸೊ ಅದಾದಮೇಲೆ ನೆಕ್ಸ್ಟು ಒಂದು ಯಾವ್ದಾನ ಸ್ಟೋರಿ ಇದೆ ತೊಗೊಂಬನ್ನಿ ಅಂತ ಹೇಳಿದ್ದಾರೆ.
ಓಕೆ.
ಸೊ ಆ ರೀತಿ ಯಾವ್ದಾರ ಫ್ಲ್ಯಾಶ್ ಆಯಿತು ಅಂದರೆ ಅವ್ರು ಹೋಗಿ ಹೇಳಬೇಕಂತ ಇದ್ದೀನಿ.